ಕಾಂಗ್ರೆಸ್, ಬಿಜೆಪಿ, ದಳ ಎಲ್ಲ ಪಾರ್ಟಿ ಲೀಡರ್ಗಳು ಏನಾಗವ್ರೀಗ? ಜನರ ಸಮಸ್ಯೆ ಎಲ್ಲ ಅವ್ರು ಮಾತಾಡೋದು ಮನೆಗಳಲ್ಲಿ. ಈಗ ಯಾವ ಏರಿಯಾದಲ್ಲಿ ಭೂಮಿ ಎಷ್ಟೈತೆ, ಯಾರ ಭೂಮಿ ಸಿಕ್ಕುತ್ತೆ, ಏನ್ ಮಾಡ್ಬೇಕದಕ್ಕೆ, ಇದೇ ಕತೆ. ಯಾಕೆ ಕಾನೂನು ತಿದ್ದುಪಡಿ ಮಾಡವ್ರೆ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ. ಸಿದ್ದರಾಮಯ್ಯ ಅವರು ಹೇಳಿದ್ರು, ನಮಗೆ ಅಧಿಕಾರ ಕೊಡ್ರಿ, ನಾವು ವಾಪಸ್ ಬಂದ್ರೆ ಬಂದ ತಕ್ಷಣ ಈ ಬಿಜೆಪಿ ಅವ್ರು ಮಾಡಿರುವಂತ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿಯನ್ನು ವಾಪಸ್ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನವ್ರು ಬಂದು ಎಷ್ಟು ವರ್ಷ ಆಯ್ತಪ್ಪ? ಅವರು ಆ ಪೈಪೋಟಿಯಲ್ಲಿ ಅವರೇ ಎರಡೂವರೆ ವರ್ಷ ಆಯ್ತು, ಎರಡೂವರೆ ವರ್ಷ ಆಯ್ತು, ಈ ಪೈಪೋಟಿಯಲ್ಲಿ ಬಿದ್ಬಿಟ್ಟವ್ರು ಅವರು. ಅವ್ರ ಜ್ಞಾಪಕ ಹೋಗ್ಬಿಟ್ಟೈತೆ. ಈಗ ಎಲೆಕ್ಷನ್ ಟೈಮಲ್ಲಿ ಏನ್ ಹೇಳಿದ್ರು? ವಾಪಸ್ ಮಾಡ್ತೀವಿ ಅಂದ್ರು. ಎರಡೂವರೆ ವರ್ಷ ಆಗ್ತಿದೆ. ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ಮಾಡಿ ರೈತರನ್ನ ದಿವಾಳಿ ಮಾಡ್ತಾ ಅಂತ ಕಾಯ್ದೆ ಇದು ತಿದ್ದುಪಡಿ. ಯಾಕೆ ಸ್ವಾಮಿ ಸಿದ್ದರಾಮಯ್ಯನವರು ವಾಪಸ್ ಮಾಡ್ಲಿಲ್ಲ? ಇನ್ನು ಮಾಡಕ್ ಬಿಡಲ್ಲ. ಯಾಕೆಂದ್ರೆ ನೀವು ಬಂಧುಗಳನ್ನ ಅರ್ಥ ಮಾಡ್ಕೊಳ್ರಿ, ಇವತ್ತು ಸಂಸತ್ತಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಎಂ ಪಿಗಳಲ್ಲಿ ತೊಂಬತ್ತ ಮೂರು ಪರ್ಸೆಂಟು ತೊಂಬತ್ ಮೂರು ಪರ್ಸೆಂಟ್ ಎಂ ಪಿಗಳು, ಐನೂರ ನಲವತ್ನಾಲ್ಕು ಜನ ಎಂ ಪಿಗಳಲ್ಲಿ ತೊಂಬತ್ ಮೂರು ಪರ್ಸೆಂಟ್ ಎಂ ಪಿಗಳು ಕೋಟ್ಯಾಧಿಪತಿಗಳು. ಕೋಟ್ಯಾಧಿಪತಿಗಳು ಅಂದ್ರೆ ನಾನು ಆಗ್ಲೇ ಹೇಳದ್ನಲ್ಲ, ಈ ಲೆಕ್ಕದಲ್ಲ, ನೂರಾರು ಕೋಟಿ ರೂಪಾಯಿಗಳ ಮಾಲೀಕರುಗಳು. ಆ ತರದವ್ರು ಗೆದ್ದಿದ್ದಾರೆ. ಬರೀ ಬಂಡವಾಳದಾರರು, ಶ್ರೀಮಂತರ ಗೆದ್ದಿರೋ ರಾಜಕಾರಣಿಗಳು ಮಾತ್ರ ಅಲ್ಲ, ಅವರು ಸ್ವತಃ ಉದ್ದಿಮೆದಾರರಾಗಿದ್ದಾರೆ, ಸ್ವತಃ ಕೈಗಾರಿಕೆಗಳು ನಡೆಸುವಂತವರಾಗಿದ್ದಾರೆ, ಸ್ವತಃ ವ್ಯಾಪಾರಿಗಳಾಗಿದ್ದಾರೆ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನಮ್ಮ ದೇಶದ ಅತಿ ದೊಡ್ಡ ಎಂ ಎಲ್ ಎ, ಶ್ರೀಮಂತ ಎಂ ಎಲ್ ಎಗಳ ಪೈಕಿ ಎರಡನೇವರ ಮೂರನೇವರು ಇದ್ದಾರೆ ಅವರು. ಒಂದ್ ಎಲೆಕ್ಷನ್ ಇಂದ ಇನ್ನೊಂದು ಎಲೆಕ್ಷನ್ಗೆ ನಾನೂರು ಕೋಟಿ ಐದ್ನೂರು ಕೋಟಿ ಹೆಚ್ಚಳ ಆಗ್ತದೆ. ಹೆಂಗಿದಾಗುತ್ತೆ ಮ್ಯಾಜಿಕ್ಕು? ನೀವೆಲ್ಲ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ? ನಮ್ಮ ಹೋರಾಟ ಯಾವುದಕ್ಕಿದೆ? ಮೂರು ವರ್ಷ ಅಗ್ರಿಮೆಂಟ್ ಆದ್ರೆ ಮೂವತ್ ಸಾವಿರ ಜಾಸ್ತಿ ಮಾಡ್ಕೊಳ್ಳೋಕೆ ಎಷ್ಟು ಆಟ ಆಡ್ತೀವಿ ನಾವು, ಎಷ್ಟು ಹೋರಾಟ ಮಾಡ್ತೀವಿ, ಎಷ್ಟು ತಲೆ ಕೆಡಿಸ್ಕೊಳ್ತೀವಿ. ಆದ್ರೆ ಐದು ವರ್ಷಕ್ಕೆ ಐನೂರು ಕೋಟಿ ಸಾವಿರ ಕೋಟಿ ರೂಪಾಯಿ ಜಾಸ್ತಿ ಆಗುತ್ತೆ ಅಂತಂದ್ರೆ ರಾಜಕಾರಣಿಗಳದು ಸಂಪತ್ತು ಯಾರ ಕೈ ಸೇರ್ತಾ ಇದೆ ಅನ್ನುವಂಥದ್ದು ನಮಗ್ ಮುಖ್ಯ ಈಗ. ಹೀಗಾಗಿ ನಮ್ಮ ದೇಶದ ಭೂ ಸಂಪತ್ತಿರ್ಲಿ, ಕಾರ್ಮಿಕರ ಶ್ರಮ ಸಂಪತ್ತಿರ್ಲಿ, ಖನಿಜ ಸಂಪತ್ತಿರ್ಲಿ, ನೀರು, ಗಾಳಿ, ವಿದ್ಯುತ್ ಎಲ್ಲವೂ ಕೂಡ ಕೆಲವೇ ಕೆಲವು ಜನ ಬಂಡವಾಳದಾರರ ಕೈವಶ ಆಗ್ತಾ ಇದೆ. ಕರ್ನಾಟಕದಲ್ಲಿ ವಿದ್ಯುತ್ ಕ್ಷೇತ್ರದಲ್ಲಿ ಆಗ್ತಿರ್ತಕ್ಕಂಥ ಬದಲಾವಣೆ ನೀವು ಗಮನಿಸಬೇಕು. ಈಗೆಲ್ಲರಿಗೂ ಇನ್ನೂರು ಯೂನಿಟ್ ಉಚಿತ ಅಂತೇಳಿ ಏನೋ ನಡೀತಾ ಇದೆ, ಆದ್ರೂ ಒಂದಷ್ಟು ಬಿಲ್ ಕಟ್ತಾ ಇದೀವಿ.
ಇದು ಯಾವಾಗ ಬೇಕಾದ್ರೂ ಹೋಗ್ಬೋದು. ಯಾಕೆಂತಂದ್ರೆ ಅದನ್ನ ಕಾನೂನೇನಲ್ಲ, ಅದು ಒಂದು ಸ್ಕೀಮ್ ಅಷ್ಟೇ. ಯಾರು ಬೇಕಾದ್ರೂ ಚೇಂಜ್ ಮಾಡ್ಬೋದು, ಅದನ್ನ ಚೇಂಜ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಈಗ ನಮ್ಮೆಲ್ಲರ ಮನೆಗಳಿಗೆ ಸ್ಮಾರ್ಟ್ ಮೀಟರ್ಗಳನ್ನ ಹಾಕ್ತಾ ಇದ್ದಾರೆ, ಹಾಕ್ತಿದಾರಲ್ವಾ? ಕರೆಂಟ್ ಮೀಟರ್ಗಳನ್ನ ಸ್ಮಾರ್ಟ್ ಮೀಟರ್ಸ್ ಕೆಲವು ಕಡೆ ಹಾಕ್ಬಿಟ್ಟಿದ್ದಾರೆ. ಏನದರ ಅರ್ಥ? ಸ್ಮಾರ್ಟ್ ಮೀಟರ್ಗಳು ಯಾಕೆ ಅಂತಂದ್ರೆ ನೀವು ಕರೆನ್ಸಿ, ಮೊಬೈಲ್ಗೆ ಕರೆನ್ಸಿ ಹಾಕ್ಸ್ಕೊಳ್ಳೋ ರೀತಿಯಲ್ಲಿ ಇನ್ಮೇಲೆ ಎಷ್ಟು ಕರೆಂಟ್ ಯೂಸ್ ಮಾಡ್ತೀರಿ ಅಂತ ಮೊದಲೇ ಕಾಸು ಹಾಕ್ಬಿಟ್ಟು ಚಾರ್ಜ್ ಮಾಡ್ಕೋಬೇಕು. ನೀವೀಗ ಕರೆನ್ಸಿ ಹಾಕ್ಸ್ಬೇಕು. ಇಷ್ಟು ದಿವಸ ನಾವೇನ್ ಮಾಡ್ತಾ ಇದ್ದೀವಿ, ತಿಂಗಳೆಲ್ಲ ಉಪಯೋಗಿಸಿದ ಮೇಲೆ ಎಷ್ಟು ಯೂನಿಟ್ ಓಡ್ತು ಅಂತ ಬಿಲ್ ಕಟ್ತೀವಿ. ಈಗ ಉಲ್ಟಾ, ಮೊದಲೇ ನೀವು ಕಾಸು ಹಾಕ್ಬಿಟ್ಟು ಎಷ್ಟು ಕಾಸು ಇರುತ್ತೋ ಅಷ್ಟು ಕರೆಂಟು ಆಮೇಲೆ ಕಟ್ಟಾಗುತ್ತೆ. ಆಯ್ತು, ಹಾಳಾಗೋಗ್ಲಿ ಅಂತ ಅನ್ಕೊಂಡ್ರೆ ಸಮಸ್ಯೆ ಅದಲ್ಲ ಅದ್ರಲ್ಲಿರುವಂತದ್ದು. ಕರ್ನಾಟಕದಲ್ಲಿ ಈಗ ನವೀಕರಿಸಬಹುದಾದ ಇಂಧನ ಅನ್ನುವಂಥದ್ದಕ್ಕೆ ವಿಪರೀತ ಒತ್ತು ಕೊಡ್ತಾ ಇದ್ದಾರೆ. ಸೌರ ವಿದ್ಯುತ್ತು, ಗಾಳಿ ವಿದ್ಯುತ್ತು ಇದಕ್ಕೆ ವಿಪರೀತ ಒತ್ತು ಕೊಡ್ತಾ ಇದ್ದಾರೆ. ಈ ವಿದ್ಯುತ್ ತಯಾರು ಮಾಡ್ತಿರೋದು ಯಾರು? ಈಗ ನೀವಿಲ್ಲಿ ಎಲ್ ಎಂ ಫ್ಯಾಕ್ಟರಿಯ ಕಾರ್ಮಿಕರಿದ್ದೀರಿ, ನೀವು ಗಾಳಿ ವಿದ್ಯುತ್ ಬೇಕಾದಂತ ರೆಕ್ಕೆಗಳನ್ನು ತಯಾರು ಮಾಡ್ಕೊಡ್ತೀರಿ, ಹೌದಲ್ವಾ? ಬಳಸ್ತಿರೋರು ಯಾರು ಅದನ್ನ ಗೊತ್ತಿದ್ಯಾ? ಕರ್ನಾಟಕದಲ್ಲಿ ಗಾಳಿ ವಿದ್ಯುತ್ತು ಮತ್ತು ಸೌರ ವಿದ್ಯುತ್ ಎರಡೂ ಕೂಡ ಇವತ್ತು ತೊಂಬತ್ತಾರು ಪರ್ಸೆಂಟ್ ಅಷ್ಟು ವಿದ್ಯುತ್ ತಯಾರು ಮಾಡ್ತಿರೋದು ಖಾಸಗಿಯವರು. ಈ ಖಾಸಗಿ ಉತ್ಪಾದಕರ ಹತ್ರ ದುಬಾರಿ ಬೆಲೆಗೆ ನಮ್ಮ ವಿದ್ಯುತ್ ವಿತರಣಾ ಕಂಪನಿಗಳು ಒಪ್ಪಂದಗಳು ಮಾಡ್ಕೊಂಡಿದ್ದಾವೆ. ಬೆಸ್ಕಾಮು, ಎಸ್ಕಾಮ್ ಇವಿಲ್ದವಲ್ಲ ಕಾಮಗಳು, ಇವು ಒಪ್ಪಂದ ಮಾಡ್ಕೊಂಡವೆ. ಆ ರೇಟ್ಗಳು ಜಾರಿ ಆದಂತ ಕಾಲಘಟ್ಟಕ್ಕೆ ಒಂದು ಯೂನಿಟ್ಗೆ ನಾವು ಇವತ್ತು ನಾಲ್ಕೂವರೆ ರೂಪಾಯಿ ಸಾಧಾರಣ ಡೊಮೆಸ್ಟಿಕ್ ಕೊಡ್ತಾ ಇದ್ರೆ ಅದು ಕನಿಷ್ಠ ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು ಹಿಂಗೆ ಹೆಚ್ಚಾಗ್ತಾ ಹೋಗ್ತದೆ. ವಿದ್ಯುತ್ ಖಾಸಗೀಕರಣ ಇವತ್ತು ನಡೀತಾ ಇದೆ. ಸರ್ಕಾರದ ವಿದ್ಯುತ್ ಉತ್ಪಾದನೆ ಮಾಡುವಂತದ್ದಕ್ಕೆ ಕೈ ಬಿಟ್ಟು ಹೆಚ್ಚೆಚ್ಚು ಖಾಸಗಿ ವಿದ್ಯುತ್ ಹೋಗ್ತಾ ಇದ್ದಾರೆ. ಇದ್ರ ಪರಿಣಾಮ ಮುಂದಿನ ದಿನಗಳಲ್ಲಿ ನಮ್ಮ ಜೋಬಕ್ಕೆ ಕತ್ರಿ. ನಾವು ಸಾವಿರ ರೂಪಾಯಿ ಬಿಲ್ ಕಟ್ತಾ ಇದ್ರೆ ಎರಡ್ ಸಾವಿರ, ಮೂರ್ ಸಾವಿರ ರೂಪಾಯಿ ವಿದ್ಯುತ್ ಬಿಲ್ ಕಟ್ಟಬೇಕು ಅನ್ನೋಂಥ ಪರಿಸ್ಥಿತಿ ಬರುತ್ತೆ. ಈ ರೀತಿಯಲ್ಲಿ ಸಾಮಾನ್ಯ ಜನ ಬಳಸ್ತಕ್ಕಂಥ ಎಲ್ಲ ಸೇವೆಗಳನ್ನ ಖಾಸಗೀಕರಿಸ್ತಕ್ಕಂಥದ್ದು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಇಡೀ ದೇಶವನ್ನ ಲೂಟಿ ಮಾಡಿ ಬಂಡವಾಳದಾರನ ಕೊಬ್ಬಿಸ್ತಾ ಇರ್ತಕ್ಕಂಥ ಈ ಸರ್ಕಾರದ ನೀತಿಗಳು ಕಾರ್ಮಿಕರಿಗೆ, ಬಡವರಿಗೆ, ರೈತರಿಗೆ, ದುರ್ಬಲರಿಗೆ ಏನ್ ಮಾಡಕ್ ಹೊರಟಿದೆ? ಇರ್ತಕ್ಕಂಥ ಕಾಯ್ದೆಗಳನ್ನು ನಾಶ ಮಾಡಿ, ಅವ್ರ ಸವಲತ್ತುಗಳನ್ನ ಕಡಿಮೆ ಮಾಡಿ, ಅವರು ದುರ್ಬಲವಾಗಬೇಕು. ಬದಲಿಗೆ ಬಂಡವಾಳದಾರರು ಕಾರ್ಮಿಕರನ್ನ ಚೀಪ್ ರೇಟ್ ಅಲ್ಲಿ ಚೀಪ್ ಲೇಬರ್ ಆಗಿ ಬಳಸಲಿಕ್ಕೆ ಅವೈಲೇಬಲ್ ಇರ್ಬೇಕು ಅವರಲ್ಲಿ ಅಂತ ಹೇಳಿ ಕಾನೂನುಗಳು ಬದಲಾಯಿಸ್ತಾ ಇದ್ದಾರೆ.